ಮುದಿಮಡುಗು ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವ್ಯಾಪ್ತಿಯ ಸರ್ಕಾರಿ ಶಾಲೆಯ ಆವರಣದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಡಾಕ್ಟರ್ ಸರ್ವೇಶ್ ರವರ ನೇತೃತ್ವದ ತಾಲೂಕು ಪಂಚಾಯಿತಿ ನರೇಗಾ ತಾಂತ್ರಿಕ ಸಂಯೋಜಕರು ರಾಜುರವರು ಉಪಸ್ಥಿತರಿದ್ದು, ಗೌರವಾನ್ವಿತ ಪಂಚಾಯಿತಿ ಅಭಿವೃದ್ಧಿ ಅಧ್ಯಕ್ಷರು ಪ್ರಿಯಾಂಕ ಗಂಗರಾಜ್ರವರು ಹಾಗೂ ಸಕ್ರಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನರೇಂದ್ರ ಬಾಬುರವರು, ನೌಕರರ ಸಂಘದ ಅಧ್ಯಕ್ಷರು ಬೈರೇಗೌಡ, ರಾಯಲ್ಪಾಡ್ ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರು ಗೌತಮಿ ಮೇಡಂ ಹಾಗೂ ಬ್ಯಾಂಕಿನ ಸಿಬ್ಬಂದಿ ವರ್ಗದವರು, ಮಾಜಿ ಅಧ್ಯಕ್ಷರು ಜಯರಾಮುಲು, ಹಣಕಾಸು ಆರ್ಥಿಕ ಸಲಹೆಗಾರರು ವೆಂಕಟೇಶ್ ಜಿ, ಎಫ್ಎಲ್ಸಿ ರಾಮಚಂದ್ರ, ಎಸ್ಬಿಐ ನಿವೃತ್ತ ಮ್ಯಾನೇಜರ್, ಎನ್ಆರ್ಎಲ್ಎನ್ ತಾಲೂಕು ಸಂಯೋಜಕರು ಸಂತೋಷ್, ತಾಲೂಕು ಆರೋಗ್ಯ ಶಿಕ್ಷಣಾಧಿಕಾರಿಗಳು ಆಂಜಲಮ್ಮ, ಪಂಚಾಯಿತಿ ಕಚೇರಿಯ ಡಿಇಒ ಸೋಮಶೇಖರ್, ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಎನ್ಆರ್ಎಲ್ಎನ್ನ ಹಾಗೂ ಎಂಬಿಕೆ, ಸಿಎಲ್ಆರ್ಪಿ ಸ್ವಸಹಾಯ ಸಂಘದ ಪ್ರತಿನಿಧಿಗಳು ಹಾಗೂ ಪಂಚಾಯಿತಿ ಜಲಗಾರರು, ಊರಿನ ಗಣ್ಯರು, ಹಿರಿಯರು, ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮದಲ್ಲಿ bank manager Gautami madam, P D O Narendra Babu, ಸಂಯೋಜಕರು ಸಂತೋಷ್, ಹಣಕಾಸು ಆರ್ಥಿಕ ಸಲಹೆಗಾರ ವೆಂಕಟೇಶ್ ಜಿ, ಎಫ್ಎಲ್ಸಿ ರಾಮಚಂದ್ರ, ಆರೋಗ್ಯ ಇಲಾಖೆಯ ಆಂಜಲಮ್ಮ ಎಲ್ಲರೂ ಜಿಲ್ಲಾ ಲೀಡ್ ಬ್ಯಾಂಕ್ ಕೋಲಾರ್ ಹಾಗೂ ಕೆನರಾ ಬ್ಯಾಂಕ್ ರಾಯಲ್ಪಾಡ ಶಾಖೆ ಹಾಗೂ ಮದರ್ ಸಂಸ್ಥೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಹತ್ವಾಕಾಂಕ್ಷಿ ಯೋಜನೆಗಳ ಸ್ಯಾಚುರೇಷನ್ ಅಭಿಯಾನ ಕಾರ್ಯಕ್ರಮದ ಬಗ್ಗೆ ಸಲಹೆ ಸೂಚನೆಗಳು ಜನಸಾಮಾನ್ಯರಿಗೆ ಸಭೆಯಲ್ಲಿ ಪ್ರತಿಯೊಬ್ಬರ ಇನ್ಸೂರೆನ್ಸ್ ಹಾಗೂ ಬ್ಯಾಂಕಿನ ವಿವಿಧ ರೀತಿಯ ಸೌಲಭ್ಯಗಳನ್ನು ಅರಿವು ಮೂಡಿಸಿದರು. ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒರವರು ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ನಮ್ಮ ರಾಯಲ್ಪಾಡು ಕೆನರಾ ಬ್ಯಾಂಕಿನ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಮತಿ ಗೌತಮಿ ಅವರೇ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಆರೋಗ್ಯ ಇಲಾಖೆಯವರೇ ಮತ್ತು ತಾಲೂಕು ಪಂಚಾಯತಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ಅಂಗನವಾಡಿ ಕಾರ್ಯಕರ್ತರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ವಸಹಾಯ ಗುಂಪಿನ ಸದಸ್ಯರುಗಳೇ ಮತ್ತು ಆಶಾ ಕಾರ್ಯಕರ್ತರೇ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಇದು ಬಹಳ ಮುಖ್ಯವಾಗಿ ಅವಶ್ಯಕತೆ ಇದೆ. ಯಾಕೆ ಅವಶ್ಯಕತೆ ಇದೆ ಅಂತಂದ್ರೆ, ಸರ್ಕಾರ ಈಗಾಗಲೇ ಸರ್ಕಾರಿ ನೌಕರರಿಗೆ ಈ ಯೋಜನೆಗಳನ್ನ ಕಡ್ಡಾಯವಾಗಿ ಮಾಡಿಸಲೇಬೇಕು. ಮಾಡಿಸಿಲ್ಲ ಅಂತಂದ್ರೆ ಸ್ಯಾಲರಿಯನ್ನು ಎಂಡ್ ಅಪ್ ಮಾಡಿದ್ದಾರೆ. ಎ ಗ್ರೂಪ್ ಅವರು ಈ ತಾರೀಕು ಒಳಗಡೆ ಮಾಡಬೇಕು, ಬಿ ಗ್ರೂಪ್ ಇಲ್ಲಿವರೆಗೂ ಮಾಡಬೇಕು, ಸಿ ಗ್ರೂಪ್ ಇಲ್ಲಿವರೆಗೂ ಮಾಡಬೇಕು.
ಕೊಡ್ತೀರಾ ಸರ್, ಸ್ವಲ್ಪ ನಮ್ಮ ಅಕೌಂಟ್ ದುಡ್ಡಿದೆ ತಗೊಳ್ಳಿ ಅಂತ ಹೇಳ್ತೀರಾ, ನೀವು ಪಿನ್ ನಂಬರ್ ಹೇಳ್ತೀರಾ, ಅವ್ರು ನಿಮ್ ದುಡ್ಡು ತಗೊಳ್ತಾರೆ. ಬಟ್ ನಿಮ್ ಕೊಡೋ ಟೈಮಲ್ಲಿ ನಿಮ್ಮ ಎ ಟಿ ಎಂ ಕಾರ್ಡ್ಸ್ ಕೊಡ್ತಾರೆ, ನಿಮ್ ಕಾಸು ಕೊಡ್ತಾರೆ. ಅಂತ ಟೈಮಲ್ಲಿ ನಿಮ್ಮ ಎ ಟಿ ಎಂ ಕಾರ್ಡ್ಸ್ ಚೇಂಜ್ ಮಾಡ್ಕೊಡ್ತಾರೆ. ದಯವಿಟ್ಟು ನೀವು ಹೊಸಬ್ರು ಎ ಟಿ ಎಂ ಕಾರ್ಡ್ ಕೊಡೋಕ್ಕಿಂತ ಮುಂಚೆ ಆಲೋಚನೆ ಮಾಡಿ, ಇವ್ರು ನಮ್ಗೆ ಗೊತ್ತಿರೋರಾ ಇಲ್ವಾ, ಇಲ್ಲ ಕರೆಕ್ಟ್ ಇದಾರಾ ಇಲ್ಲ ಅಂತ. ಅಂತ ಟೈಮಲ್ಲಿ ನೀವು ಕೊಟ್ಟಾಗ ಒಳ್ಳೆಯದು. ಇಲ್ಲಾಂದ್ರೆ ನೀವು ಅಕೌಂಟ್ ಇಂದ ನಿಮ್ಗೆ ಅಮೌಂಟ್ ಡ್ಯಾಮ್ ಹಾಕ್ಬಿಡ್ತಾರೆ, ನಿಮ್ಗೆ ಡಮ್ಮಿ ಕಾರ್ಡ್ಸ್ ಕೊಡ್ತಾರೆ, ಅಲ್ಲಿ ಹೊರಟೋಗ್ತಾರೆ. ನೀವು ನೀವು ಹೋದಾದ್ಮೇಲೆ ನಿಮ್ಮ ಅಕೌಂಟಿಂದ ಅವ್ರ ಅವ್ರ ಅಮೌಂಟ್ ತಗೊಳ್ಳೋಕೆ ತುಂಬಾ ಚಾನ್ಸಸ್ ಆಗುತ್ತೆ. ಈ ಥರ ಸುಮಾರು ಫ್ರಾಡ್ಸ್ ಆಗ್ತಾ ಇರುತ್ತೆ, ನೀವು ಸ್ವಲ್ಪ ನೋಡ್ಕೋಬೇಕು. ಮತ್ತೆ ನಿಮ್ಮ ಎ ಟಿ ಎಂ ಕಾರ್ಡ್ಸ್ ಅಲ್ಲಿ ಸುಮಾರು ನಾಲ್ಕು A T M cards names ಇರುತ್ತೆ. ಒಂದು ಬಂದ್ಬಿಟ್ಟು ರೂಪೇ ಡೆಬಿಟ್ ಕಾರ್ಡ್ ಆಗಿರ್ಬೋದು, ವೀಸಾ ಕಾರ್ಡ್ ಆಗಿರ್ಬೋದು, ಮಾಸ್ಟರ್ ಕಾರ್ಡ್ಸ್ ಆಗಿರ್ಬೋದು, ಮತ್ತೆ ಪ್ಲಾಟಿನಮ್ ಆಗಿರ್ಬೋದು. ನಿಮ್ದು ಯಾವುದೇ ಬ್ಯಾಂಕ್ ಅಕೌಂಟ್ ಅವ್ರಿಗೆ ಒಂದು ಲಕ್ಷ ಬರುತ್ತೆ. ದಯವಿಟ್ಟು ನಿಮ್ಮ ಎ ಟಿ ಎಂ ಕಾರ್ಡ್ನ ನಿಮ್ಮ ಎ ಟಿ ಎಂ ಮಿಷನ್ ಅಲ್ಲಿ ವ್ಯವಹಾರ ಮಾಡ್ತಾ ಇರಬೇಕು. ನೆಕ್ಸ್ಟ್ ಇಲ್ಲಿ ನೋಡಿ, ನಿಮ್ಗೆಲ್ಲ ಪಾಂಪ್ಲೆಟ್ಸ್ ಕೊಟ್ಟಿದಾರ, ಇಲ್ಲಿ ಪಾಂಪ್ಲೆಟ್ಸ್ ಕೊಟ್ಟಿದಾರಲ್ಲ, ಇಲ್ಲಿ ನೋಡಿ ಪಾಂಪ್ಲೆಟ್ಸ್ ನಿಮ್ಗೆಲ್ಲ ಬಗ್ಗೆ ನೋಡ್ಕೊಳ್ಳಿ. ಇದು ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನವರಿಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಅಂತ ಒಂದು ಸ್ಕೀಮ್ ಇದೆ. ಇದೇನಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಡೆಯಿಂದ. ಎಕ್ಸಾಂಪಲ್, ನಿಮ್ಗೆ ಹದಿನೆಂಟರಿಂದ ಎಪ್ಪತ್ತು ವರ್ಷ ವಯಸ್ಸಿನವರು ಒಂದು ವರ್ಷಕ್ಕೆ ಬಂದ್ಬಿಟ್ಟು ನಿಮ್ಗೆ ನಿಮ್ಮ ಅಕೌಂಟ್ ಇಂದ ಇಪ್ಪತ್ತು ರೂಪಾಯಿ ನೀವು ಕಟ್ ಮಾಡಿಸ್ಕೊಂಡ್ರೆ, ಇನ್ ಕೇಸ್ ನಾವು ಹೊರಗಡೆ ಹೋಗೋ ಟೈಮಲ್ಲಿ ನಮ್ಗೆ ಏನಾದ್ರು ಆಕಸ್ಮಿಕವಾಗಿ ನಮ್ಗೆ ಏನಾದ್ರು ಪ್ರಾಣ ಹೋದ್ರೆ, ಆಕಸ್ಮಿಕ ಅಂದ್ರೆ only bike accident, car accident ಅಲ್ಲ, ಈಗ ಹಳ್ಳಿ ಕಡೆ ಕೆಲಸ ಮಾಡ್ತಾ ಇರ್ತೀರಾ, ಇನ್ ಕೇಸ್ ಹಾವು ಕಚ್ಬೋದು, ಇಲ್ಲ ಮರದ ಮೇಲೆ ಬಿದ್ದೋಗ್ಬೋದು, ಇಲ್ಲ ಕೆರೆ ಬಾವಿ ಬಿದ್ದೋಗ್ಬೋದು, ಇಲ್ಲ ಕರೆಂಟ್ ಹಿಡ್ಕೋಬೋದು ರೈತರಿದ್ದಾಗ. ಇನ್ ಕೇಸ್ ಈ ತರ ಏನೇ ಆದ್ರೂ ಕೂಡ ಆ ಕುಟುಂಬ ನಾಮಿನಿಗೆ ಪ್ರಾಣ ಬರಲ್ಲ. ಅವರಿಗೆ ಈ ಇಪ್ಪತ್ತು ರೂಪಾಯಿ ಸ್ಕೀಮ್ ಮಾಡಿಸ್ಕೊಂಡಿದ್ರೆ ಅಟ್ಲೀಸ್ಟ್ ಆ ಕುಟುಂಬ ನಾಮಿನಿಗೆ ಬ್ಯಾಂಕ್ ಕಡೆಯಿಂದ ಒಂದ್ ಎರಡು ಲಕ್ಷ ಬರುತ್ತೆ. ಪ್ರಾಣ ಹೋದ್ರೆ ಒಂದ್ ಎರಡು ಲಕ್ಷ. ದಯವಿಟ್ಟು ಯಾರಿಗೂ ಪ್ರಾಣ ಹೋಗೋದು ಬೇಡ. ಆಕಸ್ಮಿಕವಾದಾಗ ಏನ್ ಮಾಡಕ್ಕಾಗಲ್ಲ ಅಂತ ಅವ್ರಿಗೆ.
ಕೂಡ ಇದರ ಒಂದು ಅನುಕೂಲಗಳು ಸಿಗಬೇಕು ಅಂತಕ್ಕಂಥ ಕಾರಣಕ್ಕೆ ಈಗ ಇವತ್ತು ಇಪ್ಪತ್ತು ರೂಪಾಯಿಗಳು ವರ್ಷಕ್ಕೆ ನಿಮಗೆ ಇಪ್ಪತ್ತು ರೂಪಾಯಿಗಳು ಕೊಟ್ಟರೆ ಒಂದು ವರ್ಷಕ್ಕೆ ನಿಮಗೆ ಎರಡು ಲಕ್ಷ ರೂಪಾಯಿಯಷ್ಟು ಇನ್ಶೂರೆನ್ಸ್ ಇರ್ತದೆ. ಯಾವುದೇ ಒಂದು ಕಾರಣದಿಂದ ಡೆತ್ ಆದಂಥ ಸಂದರ್ಭದಲ್ಲಿ ಅವರ ನಾಮಿನಿ ಅವರಿಗೆ ಮಾನ್ಯ ಪ್ರಧಾನಮಂತ್ರಿಗಳ ಜೀವನ್ ಜ್ಯೋತಿ ವಿಮಾ ಯೋಜನೆಯನ್ನ ಜಾರಿ ಮಾಡ್ತಾ ಇದೆ. ಎಲ್ಲ ಬ್ಯಾಂಕ್ಗಳಲ್ಲೂ ಕೂಡ ಇದು ಕಡ್ಡಾಯವಾಗಿ ಮಾಡಿಸಬೇಕಾಗಿದೆ. ಆಮೇಲೆ ಇನ್ನೊಂದು ಯೋಜನೆ ನಾನೂರ ಮೂವತ್ತ ಆರು ರೂಪಾಯಿಗಳನ್ನ ಕಟ್ತಕ್ಕಂಥದ್ದು ಇನ್ನೊಂದು ಯೋಜನೆ.
తర్వాత మీ ఇంట్లో ఉండే అకౌంట్స్, మీ ఇంట్లో ఇంకా ఎవరు లేరో వాళ్ళవి, ప్లస్ డార్మెన్సీ ఉంటాయి, బ్లాక్ అయిపోయింటాయి బ్లాక్ అయిపోయింటాయి అకౌంట్స్. ఆ అకౌంట్స్ అన్ని, ఆ అకౌంట్స్ వాళ్ళ కేవైసీ తీసుకొని మీరు బ్రాంచ్కి వచ్చినారంటే అవి ఓపెన్ చేసినాక వాళ్ళవి ఎన్రోల్ చేసుకుంటాము. ఎందుకంటే మా దగ్గర ఉన్న ఎస్హెచ్జి గ్రూప్ మెంబర్స్ ప్లస్ ఇప్పుడు జనరల్గా మాకు వచ్చే అప్లికేషన్స్ అన్ని ఆల్రెడీ ఎన్రోల్ అయిన వాళ్ళవే ఇస్తాము. సో దానివల్ల ఆల్రెడీ ఎన్రోల్ అయిన వాళ్ళకి ఇచ్చినా డూప్లికేట్ అవుతుంది తప్ప దానివల్ల ఉపయోగం ఏముండదు. ఇంకొకటి ఏంటంటే చనిపోయింటే మనిషి ఒక One month or two months at least death certificate తీసుకొని ఒకసారి బ్రాంచ్కి మీరు అప్రోచ్ అయినారంటే మనము దాన్ని క్లెయిమ్కి సబ్మిట్ చేయడానికి ఉంటుంది. ఒక one and half year, two and half year అంత టైం తీసుకొని బ్రాంచ్కి వచ్చినారంటే ఆ క్లెయిమ్ సబ్మిట్.
ಇವತ್ತಿನ ಮುಖ್ಯ ಉದ್ದೇಶ ಹೇಳ್ಬೇಕಂದ್ರೆ ಎಚ್ I V ಮತ್ತೆ ಏಡ್ಸ್ ಬಗ್ಗೆ ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರು ಸಹ ಜಾಗೃತಿ ಮೂಡಿಸುವುದು. ಎಚ್ I V ಅಂತಕ್ಕಂಥದ್ದು ಪ್ರಾರಂಭಿಕವಾದಂತಹ ಒಂದು ಸೋಂಕು. ಇದು ಮಾಮೂಲಿಯಾಗಿ ಕಾಯಿಲೆಯ ಪ್ರಾರಂಭ ಹಂತ. ಏಡ್ಸ್ ಅಂತಕ್ಕಂಥದ್ದು ಕಾಯಿಲೆಯ ಕೊನೆ ಹಂತ. ಹೇಗೆ ಬರುತ್ತೆ ಈ ಕಾಯಿಲೆ? ನಾವು ಕೇಳೇ ಇಲ್ಲ. ಗ್ರಾಮೀಣ ಮಟ್ಟದಲ್ಲಿ ಆರೋಗ್ಯಕ್ಕೆ ನಾವು ಇವತ್ತು ಎಷ್ಟು ಬೆಲೆ ಕೊಡ್ತಾ ಇದೀವಿ ಅಂದ್ರೆ, ನಾವು ಏನಾದರೂ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಆರೋಗ್ಯದ ಬಗ್ಗೆ ಏನಾದರೂ ಒಂದು ಶಿಬಿರವನ್ನು ಆರ್ಗನೈಸ್ ಮಾಡಿದ್ರೆ ಅಂದ್ರೆ ಯಾರು ಜನನೇ ಬರೋದಿಲ್ಲ. ನಮ್ಗೇನಕ್ಕಿದೆ ಬಿಡಿ, ನಮಗೆ ಅಂತ ಕಾಯಿಲೆಗಳಿಲ್ಲ ಅಂತ ಹೇಳ್ತಾರೆ. ಆದರೆ ಇತ್ತೀಚಿನ ದಿನ ಎಲ್ಲ ಯುವಕರು ಯುವತಿಯರೆಲ್ಲನೂ ನಾವೇನ್ ಮಾಡ್ತಾ ಇದೀವಿ, ಟ್ಯಾಟೋ ಹಾಕ್ಸ್ಕೊಳ್ತಾ ಇದೀವಿ. ಟ್ಯಾಟೋನ ತೆಲುಗುನಲ್ಲಿ ಏನು ಪಚ್ಚ ಪಚ್ಚ ಹಾಕಿಸ್ಕೊಂತಾರೆ ಅಂತಾರಲ್ವಾ, ಹಾಗೆ ಎಲ್ಲರೂ ಸಹ ಟ್ಯಾಟೋ ಹಾಕ್ಸ್ಕೊಳ್ತಾ ಇದ್ದಾರೆ.
ನೀವೆಲ್ಲ ನಿಮ್ಮ ಮನೆಗೂ ಹೋಗಿ ನಿಮ್ಮ ಅಕ್ಕ ತಂಗಿಯರಾಗಿರ್ಬೋದು, ತಂದೆ ತಾಯಿ ಇರ್ಬೋದು, ಅವ್ರಿಗೆಲ್ಲ ಹೇಳಿ ಪ್ರತಿಯೊಬ್ಬರು ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಳ್ಳಿ. ಅದೇ ರೀತಿಗೆ ನಾನು ಈ ಎನ್ ಆರ್ ಎಲ್ ಎಂ ಅಂದ್ರೆ ನ್ಯಾಷನಲ್ ರೂರಲ್ ಲಿವ್ಲಿಹುಡ್, ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಅಂತ. ಈ ಎನ್ ಆರ್ ಎಲ್ ಎಂ ನಮ್ಮ ಏನು ಗ್ರಾಮ ಪಂಚಾಯತಿ ನಮ್ಮ ಒಕ್ಕೂಟ ಅಂತ ಇದೆ, ಹೊಸ ಒಕ್ಕೂಟದಲ್ಲಿ ಮಾಡಿ ಇಲ್ಲಿ ಒಂದು ಎಂ ಬಿ ಕೆ ಲಲಿತಮ್ಮ ಅಂತ ಇದ್ದಾರೆ. ಅವರು ನಮ್ಮ ಸರ್ಕಾರದಿಂದ ಸುಮಾರು ಐವತ್ತೇಳು ಲಕ್ಷ ಈ ಒಕ್ಕೂಟಕ್ಕೆ ಬಂದಿದೆ. ಸಮುದಾಯ ಬಂಡವಾಳ ನಿಧಿ ಅಂತ ಹೇಳ್ತಾರೆ, ಸಿ ಎ ಐವತ್ತೇಳು ಲಕ್ಷ.
ಎಷ್ಟು ಸರ್ ಅಮೌಂಟು? ಐವತ್ತೇಳು ಲಕ್ಷ.
ಈ ಐವತ್ತು ಇಪ್ಪತ್ತೆಂಟುವರೆ ಇಪ್ಪತ್ತೆಂಟು.
ಸರ್ ಅವರು ಜೊತೆಗೆ ತಾಲೂಕು ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಮತ್ತೆ ನಾವು ಪಿ ಡಿ ಆಗಿರ್ಬೋದು, ಇಲ್ಲಿ ಮತ್ತೆ ನಮ್ಮ ಕೆನರಾ ಬ್ಯಾಂಕ್ ಮೇಡಮ್ ಆಗಿರ್ಬೋದು, ಜನಗಳಿಗೆ ಬ್ಯಾಂಕ್ ಅಲ್ಲಿ ಏನ್ ಸ್ಕೀಮ್ ಸಿಗುತ್ತೋ ಪ್ರತಿಯೊಬ್ಬರು ನೋಂದಣಿ ಮಾಡಿಸ್ಕೋಬೇಕಂತ ಕಾರ್ಯಕ್ರಮದ ಉದ್ದೇಶ. ಮೊದಲಿಗೆ ಬಂದ್ಬಿಟ್ಟು ಮೊದಲಿಗೆ ಬಂದ್ಬಿಟ್ಟು ಇಲ್ಲಿ ಯಾರಿಗೆ ಅಕೌಂಟ್ಸ್ ಇರಲ್ಲ ಅವರು ದಯವಿಟ್ಟು ನಿಮ್ಮ ಬ್ಯಾಂಕ್ ಅಲ್ಲಿ ಒಂದು ಫ್ರೀ ಅಕೌಂಟ್ಸ್ ಇರುತ್ತೆ. ಅದು ಬಂದ್ಬಿಟ್ಟು ಪಿ ಎಂ ಜೆ ಡಿ ಅಂತಾರೆ, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂತ. ಇದಕ್ಕೆ ನೀವು ಬ್ಯಾಂಕ್ ಅಲ್ಲಿ ಹೋಗಿ ಕಾಸು ಕಟ್ಟೋ ಅವಶ್ಯಕತೆ ಇಲ್ಲ. ಅದು ಬಂದ್ಬಿಟ್ಟು ನಿಮಗೆ ಜಸ್ಟ್ ಒಂದು ಆಧಾರ್ ಕಾರ್ಡ್, ಒಂದು ಪಾನ್ ಕಾರ್ಡ್, ಒಂದು ಫೋಟೋ ಕೊಟ್ಟರೆ ನಿಮಗೆ ಬ್ಯಾಂಕ್ ಅಲ್ಲಿ ನಿಮಗೆ ಫ್ರೀಯಾಗಿ ನಿಮಗೆ ಅಕೌಂಟ್ ಮಾಡಿಸ್ಕೊಡ್ತಾರೆ. ಯಾರು ಇಲ್ಲೋ ಅಂತವ್ರು ಮಾತ್ರ. ಅದೇ ಒಂದು ನೀವೆಲ್ಲ ದಯವಿಟ್ಟು ಬ್ಯಾಂಕ್ ಅಲ್ಲಿ ಅಕೌಂಟ್ ಇದ್ದವರೆಲ್ಲ ಕಂಪಲ್ಸರಿ ನೀವು ನಾಮಿನೇಷನ್ ಮಾಡಿಸ್ಕೋಬೇಕು. ಈಗ ನೀವು ಪಾಸ್ಬುಕ್ ಬೇಕಾದ್ರೆ ಈ ತರ ಹಾಕಿದ್ದಾರೆ, ಪಾಸ್ಬುಕ್ ಅಲ್ಲಿ ನಾಮಿನಿ ಅಂತ ಹಾಕಿದ್ದಾರೆ. ಫಸ್ಟ್ ಪೇಜ್ ಅಲ್ಲಿ ಆ ನಾಮಿನಿ ಪಟ್ಟಿ ಬಂದ್ಬಿಟ್ಟು ವೈ ಇಲ್ಲ ಎನ್ ಅಂತ ಇರುತ್ತೆ. ವೈ ಅಂದ್ರೆ ಎಸ್ ಅಂತ, ಎನ್ ಅಂದ್ರೆ ನೋ ಅಂತ. ಸುಮಾರು ಜನಕ್ಕೆ ಒಂದು ಐದು ವರ್ಷ ಹತ್ತು ವರ್ಷ ಮುಂಚೆವಾಗಿ ಯಾರು ಬ್ಯಾಂಕ್ ಅಲ್ಲಿ ಅಕೌಂಟ್ ಮಾಡಿಸ್ಕೊಂಡಿರ್ತಾರೋ ಅವರಿಗೆಲ್ಲ ನಾಮಿನೇಷನ್ ಇರಲ್ಲ. ದಯವಿಟ್ಟು ನೀವು ನಾಮಿನಿ ನಿಮ್ಗೆ ಯಾರು ಬೇಕು, ಆ ಮನೆಯವ್ರಿಗೆ ಅವ್ರ ಹೆಂಡತಿ ಬೇಕಾ, ಇಲ್ಲ ಅವ್ರ ಯಜಮಾನ ಬೇಕಾ, ಅವ್ರ ಮಕ್ಕಳು ಬೇಕಾ ಅಂತ ಒಂದು ನಾಮಿನಿ ಮೆನ್ಷನ್ ಮಾಡಿದಾಗಲ್ಲ, ಇನ್ ಕೇಸ್
ಪಾರದರ್ಶಕವಾಗಿ ನಡಿಬೇಕು ಅಂದ್ರೆ ನಮ್ಮ ಹಣಕಾಸಿನ ವ್ಯವಹಾರಗಳು ಪಾರದರ್ಶಕವಾಗಿ ನಡಿಬೇಕು ಅನ್ನೋ ಕಾರಣಕ್ಕೆ. ಮತ್ತೆ ಅಕೌಂಟ್ಗೆ ಹಾಕ್ತಕ್ಕಂಥ ದುಡ್ಡು ಅದು ರೆಕಾರ್ಡ್ ಆಗುತ್ತೆ, ಆ ಮತ್ತೆ ತಗೊಂಡಾಗ ರೆಕಾರ್ಡ್ ಆಗುತ್ತೆ. ಇವೆಲ್ಲವನ್ನ ಕೂಡ ನಾವು ಇವತ್ತು ಬಳಸ್ಕೋಬೇಕಾಗಿದೆ. ಅದನ್ನ ಆ ನಂಬಿಕೆಯನ್ನ ನಾವು ಉಳಿಸ್ಕೋಬೇಕಾಗ್ತದೆ. ಇಷ್ಟೆಲ್ಲ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಅರಿವು ಕಾರ್ಯಕ್ರಮವನ್ನು ಮೂಡಿಸ್ತಾ ಇರೋದು ಯಾತಕ್ಕೋಸ್ಕರ ಅಂತಂದ್ರೆ, ಮುದಿಮಡುಗು ಅಂತಕ್ಕಂಥದ್ದು ಜಿಲ್ಲಾ ಕೇಂದ್ರದಿಂದ ಸುಮಾರು ನೂರು ನೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ಹಳ್ಳಿ. ಇನ್ನು ಕೊನೆಯದಾಗಿ ಮರುಮುಖಪಲ್ಲಿ ಹಳ್ಳಿ, ಲಾಸ್ಟ್ ಕೊನೆ ಬಾರ್ಡರ್, ನಮ್ಮ ತಾಲೂಕಿನ ಕೊನೆ ಹಳ್ಳಿ. ಆ ಮರುಮುಖಪಲ್ಲಿಯಲ್ಲಿ
ಇದು ನಮ್ಮ ಜಿಂಕಲ್ವಾರ್ಪಲ್ಲಿ ಮೆಂಬರ್ ಇದ್ದಾರೆ, ಅವರು ಮಿಸಸ್ ಸತ್ತಾದ್ರು. ಈಗ ಇನ್ಶೂರೆನ್ಸ್ ಇತ್ತು, ಆತ್ಮ ಇದು ಮಾಡ್ಕೊಂಡ ಹೆಲ್ಪ್ ತಗೊಂಡ ಬ್ಯಾಂಕಿಂದ ಎರಡು ಲಕ್ಷ ರೂಪಾಯಿ. ಹಂಗೆ ಯಾರಿಗೋ ಒಬ್ರಿಗೆ ಹೆಲ್ಪ್ ಆಗತ್ತೆ ಅಂತ ಇಲ್ಲೇ ನಿಮ್ ಮುಂದೆನೆ ಇದು ಉದಾಹರಣೆ ನನ್ನ ಎದುರುಗಡೆನೆ ಆಗಿದ್ದು. ಅದಕ್ಕೆ ನಾನೇ ಐಡೆಂಟಿಫಿಕೇಶನ್ ಹಾಕಿ ಕಳಿಸಿದ್ದೀನಿ. ಅದೇ ರೀತಿ ನಮ್ಮ ಇದರಲ್ಲಿ ನರೇಗಾ ಇದರಲ್ಲಿ ಸುಮಾರು ನಾಲ್ಕು ಸಾವಿರ ಎಂಪ್ಲಾಯೀಸು ಇದಾಗಿದ್ರೆ ರಿಜಿಸ್ಟರ್ ಮಾಡಿಸಿದ್ರು ಕಾರ್ಮಿಕರು, ಕೂಲಿ ಕಾರ್ಮಿಕರು. ಎಲ್ರದ್ದು ಖಾತೆ ಇದೆ ಅನ್ಸ ಅನ್ಸತ್ತೆ ನನಗೆ, ಆಧಾರ್ ಲಿಂಕ್ ಲಿಂಕ್ ಇದೆ. ಆದ್ರೆ ಯಾರು ಇನ್ಶೂರೆನ್ಸ್ ಮಾಡಿಲ್ಲ ನಮ್ಮ ಕಡೆ, ನಮ್ಮ ಭಾಗದಲ್ಲಿ. ಎಲ್ಲರೂ ಮಾಡಿಸ್ಕೊಂಡ್ರೆ ಇದೊಂದು ಉಪಯೋಗ ಒಳ್ಳೆ ಇದಾಗತ್ತೆ. ನಿಮ್ಮೂರಲ್ಲೇ ಕ್ಯಾಂಪ್ ನಡೆಯುವಾಗ ಎಷ್ಟೊತ್ತಾದ್ರೂ ನಮ್ಮ ಬ್ಯಾಂಕ್ ಸಿಬ್ಬಂದಿ ಇಲ್ಲೇ ಇರ್ತಾರೆ. ನಾನು ಹೇಳ್ತೀನಿ, ನಮ್ಮ ಮ್ಯಾನೇಜರು ಇಲ್ಲೇ ಇದ್ದಾರೆ, ನಿಮ್ ಪ್ರಾಬ್ಲಮ್ ಏನಿದೆ ಇಲ್ಲೇ ಬಂದು ಸಾಲ್ವ್ ಮಾಡ್ಕೊಂಡು ಈ ಕಾರ್ಯಕ್ರಮ ಆದ ತಕ್ಷಣ ಒಬ್ಬೊಬ್ಬರಾಗಿ ಬಂದು ಗಲಾಟೆ ಇಲ್ದಿರ ಮಾಡಿಸ್ಕೊಂಡು ಅವ್ರ ಅನುಕೂಲ ಪಡೀರಿ ಅಂತ ಹೇಳಿ ಕೋರ್ತಾ ನಾನು ನನ್ನ.
ನಿಮಗೆ ಹದಿನೆಂಟರಿಂದ ಐವತ್ತು ವರ್ಷದ ಒಳಗಿನ ಎಲ್ಲ ಫಲಾನುಭವಿಗಳಿಗೂ ಕೂಡ ಎರಡು ಲಕ್ಷ ರೂಪಾಯಿಗಳು ಏನು ಬೇರೆ ಕಾರಣಗಳಿಂದಾಗಿ ಆಕಸ್ಮಿಕವಾಗಿ ಇವತ್ತು ಗೊತ್ತಿಲ್ಲ, ಅಂದ್ರೆ ಮನುಷ್ಯ ಹೇಗೆ ಸಾಯ್ತಾನೋ ಗೊತ್ತಿಲ್ಲ, ಆದರೆ ಆ ಸತ್ತ ನಂತರ ಏನಾದರೂ ಮಾಡಿ ಆ ಕುಟುಂಬಕ್ಕೆ ಆಶ್ರಯ ಆಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ಬ್ಯಾಂಕುಗಳು ಕೂಡ ಸೇರಿಕೊಂಡು ಲೀಡ್ ಬ್ಯಾಂಕ್ನ ಒಂದು ಆದೇಶಗಳನ್ನು ಪಾಲಿಸಿಕೊಂಡು ಎಲ್ಲ ಒಂದು ನಾಗರಿಕರಿಗೂ ಕೂಡ ಈ ಒಂದು ಸೌಲಭ್ಯವನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇನ್ನು ಬೇರೆ ಪೆನ್ಷನ್ ಸ್ಕೀಮ್ಸು ಇದೆ. ನೀವುಗಳು ನಮ್ಮ ರಾಯಲ್ಪಾಡಲ್ಲಿ ಒಳ್ಳೆ ಮ್ಯಾನೇಜರ್ ಮೇಡಮ್ ಅವರಿದ್ದಾರೆ, ಅವ್ರನ್ನ ನೀವು ಅಪ್ರೋಚ್ ಮಾಡಿದ್ದೇ ಆದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಇವತ್ತು ಖಾಸಗಿ ವ್ಯವಹಾರಗಳಿದಾವಲ್ಲ, ಆ ಖಾಸಗಿ ವ್ಯವಹಾರಗಳಿಗಿಂತ ಬ್ಯಾಂಕ್ ವ್ಯವಹಾರವನ್ನು ಮಾಡಿಕೊಂಡು ನಿಮ್ಮ ಜೀವನವನ್ನ ಉತ್ತಮ ರೀತಿಯಲ್ಲಿ, ಅಂದ್ರೆ ಅದು ಉಳಿತಾಯ ಆಗಿರ್ಬೋದು, ಲೋನ್ ಆಗಿರ್ಬೋದು, ಅಥವಾ ಡೆಪಾಸಿಟ್ ಮಾಡ್ತಕ್ಕಂಥದ್ದಾಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲದಕ್ಕೂ ನಮಗೆ ಈ ಕೆನರಾ ಬ್ಯಾಂಕು ಈ ಭಾಗದ ಒಂದು ಸರ್ವಿಸ್ ಬ್ಯಾಂಕ್ ಆಗಿರೋದ್ರಿಂದ ಎಲ್ಲಾ ಸೌಲಭ್ಯಗಳನ್ನ ಕೂಡ ಆ ಬ್ಯಾಂಕು ಅತ್ಯುತ್ತಮ ರೀತಿಯಲ್ಲಿ ಕೊಡ್ತಾ ಇದೆ. ನಾನು ತಾಲೂಕಿನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷನಾಗಿ ನನಗೆ ಪ್ರತಿನಿತ್ಯ ಕೂಡ ಸಮಸ್ಯೆಗಳಿರ್ತವೆ, ಪ್ರತಿನಿತ್ಯ ನನಗೆ ಮಾಹಿತಿ ಇರ್ತದೆ. ಯಾವ ಇಲಾಖೆಗಳಲ್ಲಿ, ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇಪ್ಪತ್ತೆಂಟು ಇಲಾಖೆಗಳಲ್ಲಿ ಇಪ್ಪತ್ತೆಂಟು ಇಲಾಖೆಗಳಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನನಗೆ ಮಾಹಿತಿ ಇರ್ತದೆ. ಯಾಕೆಂತಂದ್ರೆ ಆ ಅದರ ಜವಾಬ್ದಾರಿ ನನಗಿದೆ. ನೌಕರರಿಗೆ ತೊಂದರೆ ಆಗಲಿ, ನೌಕರರಿಗೆ ಕಷ್ಟ ಬರಲಿ, ನೌಕರರಿಗೆ ಕ ಎಲ್ಲದರಲ್ಲೂ ನಾನು ಭಾಗಿಯಾಗಬೇಕಾಗಿ ಜವಾಬ್ದಾರಿ ಇದೆ. ನೌಕರರು ಒಂದೇ ಅಲ್ಲ ಈ ಭಾಗ, ನೌಕರರು ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದ್ರೆ ಸಾರ್ವಜನಿಕರ ಸಹಕಾರ ಕೂಡ ಬಹಳ ಮುಖ್ಯ. ಹಂಗಾಗಿ ಇವತ್ತು ಸಾರ್ವಜನಿಕರಿಗೂ ಕೂಡ ಈ ಒಂದು ಸೌಲಭ್ಯಗಳು ಸಿಗ್ತಾ ಇರ್ತಕ್ಕಂಥದ್ದು ಖುಷಿ ತರುವಂತ ವಿಚಾರ. ಇದನ್ನೆಲ್ಲವನ್ನ ಕೂಡ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡ ಇಲ್ಲೇ ಇದ್ದಾರೆ. ಗ್ರಾಮ ಪಂಚಾಯತಿಯಿಂದ ಆಗ್ತಕ್ಕಂಥ ಸೌಲಭ್ಯಗಳನ್ನ ಮತ್ತು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಹೆಲ್ತ್ ಡಿಪಾರ್ಟ್ಮೆಂಟ್ ನಮ್ಮ ರೆಡ್ಡಪ್ಪ ಅವರು, ನಮ್ಮ ಆಂಜನಮ್ಮ ಮೇಡಮ್ ಬಂದಿದ್ದಾರೆ, ನಮ್ಮ ತಾಲೂಕು ಹೆಡ್ ಕ್ವಾರ್ಟರ್ ಇಂದ ಬಂದಿದ್ದಾರೆ, ಬಹುಶಃ ಏನ್ ನಮ್ಮ ಬಂದಿದ್ದಾರೆ ಅನ್ನೋ ಅನಿಸ್ತಾ ಇದೆ. ಆ ಎಲ್ಲರೂ ಕೂಡ ಈ ಮುದಿಮಡುಗಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಎಲ್ಲಾ ರೀತಿಯ ಇವತ್ತು ಸರ್ಕಾರಗಳು ಏನೇ ಯೋಚನೆ ಮಾಡ್ತಾ ಇದೆ ಅಂತಂದ್ರೆ ಈ ವ್ಯವಸ್ಥೆಯಲ್ಲಿ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಎಲ್ಲಾ ಸೌಲಭ್ಯಗಳು ಸಿಗಬೇಕು ಅಂತಕ್ಕಂಥ ಕಾರಣಕ್ಕೆ ಇಷ್ಟೆಲ್ಲ ಅರಿವು ಕಾರ್ಯಕ್ರಮಗಳನ್ನ ಮಾಡಿ ಆ ಆ ಎಲ್ಲವನ್ನ ಕೂಡ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಜನರಿಗೆ ತಲುಪಿಸುವಂತ.
ಅಂತ ಟೈಮಲ್ಲಿ ಆ ಅಕೌಂಟ್ ಕಡೆಯಿಂದ ದುಡ್ಡು ತಗೊಳ್ಳೋಕೆ ಚಾನ್ಸಸ್ ಇರುತ್ತೆ. ದಯವಿಟ್ಟು ನಿಮ್ಗೆ ಯಾರೇ ಒಬ್ಬರು ಫೋನ್ ಮಾಡಿದಾಗ ಈ ತರ O T P number, Aadhaar number, account number ಕೊಡಲೇಬಾರದು. ಕೊಟ್ರೆಗಿನ ನಿಮ್ಮ ಅಕೌಂಟ್ ಅಮೌಂಟ್ ಎಲ್ಲ ಹೊರಟೋಗುತ್ತೆ. ಮತ್ತೆ ಬ್ಯಾಂಕ್ ಕಡೆಯಿಂದ ನಿಮಗೆ ಎಸ್ ಎಸ್ ಜಿ ಲೋನ್ ಸಿಗುತ್ತೆ, ಮತ್ತೆ ಓದೋ ಮಕ್ಕಳಿಗೆ ಎಜುಕೇಶನ್ ಲೋನ್ ಸಿಗುತ್ತೆ, ಮತ್ತೆ ಕ್ರಾಪ್ ಲೋನ್ ಸಿಗುತ್ತೆ, ಇನ್ನ ಬೇರೆ ಬೇರೆ ಸ್ಕೀಮ್ಸ್ ನಮ್ಮ ಮೇಡಮ್ ಇದ್ದಾರೆ. ಮತ್ತೆ ನಮ್ಮ ಎಸ್ ಎಸ್ ರಾಮಕೃಷ್ಣ ತಿಳಿಸ್ಕೊಡ್ತಾರೆ. Thank you sir.
ಸುಮಾರಷ್ಟು ಯುವಕರಲ್ಲಿ ಎಚ್ ಐ ವಿ ಹರಡ್ತಾ ಇದೆ. ಯಾಕೆ ಅಂತಂದ್ರೆ ಒಬ್ಬರಿಗೆ ಉಪಯೋಗಿಸಿದಂತಹ ಸೂಜಿಗಳನ್ನ ಮತ್ತೊಮ್ಮೆ ಸಂಸ್ಕರಿಸದೆ ನಾವು ಉಪಯೋಗಿಸ್ತಾ ಇದ್ದಾರೆ ಅವರು. ಜಾತ್ರೆಗಳಲ್ಲಿ ದೊಡ್ಡ ದೊಡ್ಡ ಫಂಕ್ಷನ್ಸ್ ಅಲ್ಲಿ ನೀವು ಹೋದಾಗ ಅವರು ಆ ಒಂದು ಸೂಜಿಗಳನ್ನ ಸರಿಯಾದ ರೀತಿಯಲ್ಲಿ ಸಂಸ್ಕರಿಸಿರೋದಿಲ್ಲ. ಅಂತ ಸಂದರ್ಭದಲ್ಲಿ ನೀವು ಮತ್ತೊಮ್ಮೆ ಟ್ಯಾಟೂ ಹಾಕೊಂಡಾಗ ಅವರಿಗೆ ಎಲ್ಲ ಏನೆಲ್ಲ ಕಾಯಿಲೆಗಳಿದೆ ಆ ಕಾಯಿಲೆಗಳನ್ನು ನಿಮ್ಗೆ ಹರಡ್ತಾ ಇದೆ. ಇನ್ನು.
ಎಲ್ಲ ತಾಲೂಕಲ್ಲಿ ಯಾರೋ ಒಂದು ಪಂಚಾಯತಿಗೆ ಒಂದು ಪ್ರೋಗ್ರಾಮ್ ಇಡ್ತಾ ಇದ್ದೀನಿ, ಆದರೆ ಇದು ಮೂಲೆಯಲ್ಲಿದೆ ಅಂತ ಅನುಕೂಲ ಆಗಲಿ ಅಂತ ಇದು ಎರಡನೇ ಪ್ರೋಗ್ರಾಮ್ ನಾನು ಇಲ್ಲಿ ಇಟ್ಟಿದ್ದೀನಿ. ಅದು ಯಾವ ಉದ್ದೇಶ ಅಂದರೆ, ನೀವು ಈಗ ಎನ್ ಆರ್ ಎಲ್ ಎಂ ಒಂದು ಎಪ್ಪತ್ತೈದು ಸಂಘ ರಿಜಿಸ್ಟರ್ ಆಗಿದೆ. ಒಂದು ಸಂಘಕ್ಕೆ ಹತ್ತತ್ತು ಜನ ಆದರೂ ಏಳ್ನೂರ ಐವತ್ತು ಜನ ಅಕೌಂಟ್ಗಳಿದೆ ಬ್ಯಾಂಕಲ್ಲಿ. ಎಲ್ರದ್ದು ಇನ್ಶೂರೆನ್ಸ್ ಇಲ್ಲ. ಅದು ನಿಮ್ಮ ಕುಟುಂಬಕ್ಕೆ ಇದು ಉದ್ದೇಶ ಅದು ಈಡೇರಲಿ ಅಂತ, ಮುಂದೆ ಇರೋರ್ಗಾದ್ರು ಮಕ್ಕಳು, ಹೆಂಡತಿ ಇಂಥವ್ರಿಗಾದ್ರೂ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶದಿಂದ ಇದೆ. ನಾವೆಲ್ಲ ಕೆಲಸ ಮಾಡ್ತಾ ಇರ್ತೀವಿ, ಅವ್ರು ಆಕಸ್ಮಿಕವಾಗಿ ಏನೋ ಒಂದು ವ್ಯತ್ಯಾಸ ಆಗುತ್ತೆ, ಪ್ರಾಣ ಹೋಗುತ್ತೆ. ಅಂತ ಟೈಮಲ್ಲಿ ಕುಟುಂಬದವ್ರಿಗಾದ್ರೂ ಹೆಲ್ಪ್ ಆಗುತ್ತಲ್ವ. ಎಲ್ಲೂ ಇಲ್ಲ, ನಮ್ಮ ಬಯಲ್ಪಾಡಲ್ಲೇ ಒಂದು.
ಆರ್ಡರ್ಸು ಸಹ ನಾನು ಕೊಡ್ಸಿದ್ದೀನಿ ಸ್ಟೇಟಿಂದ, ಇಷ್ಟು ಆರ್ಡರ್ಗಳು ಬೇಕಂತ, ವರ್ಷಕ್ಕೆ ಇಷ್ಟು ಆರ್ಡರ್ಗಳು ನೀವು ಮಾಡ್ಕೊಡಿ ಅಂತ. ನೋಡಿದ್ರ ಎಸ್ ಎಚ್ ಅವರು ಎಲ್ಲೋ ಇದ್ರು ಅವರು ಇವತ್ತು ಆ ಒಂದು ಮುಂದೆ ಬಂದ್ರು, ಅವ್ರಿಗೂ ಸ್ವಲ್ಪ ಬಿಸ್ನೆಸ್ ಆಯ್ತು. ಮತ್ತೆ ಇವಾಗ ಎಲ್ಲೇ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಅವ್ರದೇ ನಾವು ಬೊಕ್ಕೆನ ಅಥವಾ ಹಾರನ ತಗೊಳ್ತೀವಿ, ಮಾರಾಟ ಮಾಡ್ತೀವಿ, ಅವ್ರು ಮಾರಾಟ ಮಾಡ್ತಾರೆ. ನಮ್ಮಲ್ಲಿ ಎನ್ ಆರ್ ಎಲ್ ಎಂ ಅಲ್ಲಿ ಮಾಸಿಕ ಸಂತೆ ಅಂತ ಇದೆ. ಈ ಗೌನ್ಪಲ್ಲಿನ ಐಡೆಂಟಿಫೈ ಮಾಡಿದ್ದೀವಿ. ಆ ಗೌನ್ಪಲ್ಲಿನಲ್ಲಿ ಮಂಗಳವಾರ ಸಂತೆ ಇರುತ್ತೆ. ಆ ಮಂಗಳವಾರ ಸಂತೆ ದಿವಸ ನಮ್ಮ ಎಸ್ ಎಚ್ ಅವರು ಏನ್ ಮಾಡಿರ್ತಾರೋ ಅಲ್ಲಿ ತಗೊಂಬಂದಾಗ ಅಲ್ಲಿ ಪೆಂಡಲ್ ಎಲ್ಲ ಹಾಕಿ ನೀಟಾಗಿ ಚೇರ್ಸ್ ಎಲ್ಲ ಹಾಕ್ಬಿಟ್ಟು ನಮ್ಮ ಏನ್ ಮಾಡಿರ್ತಾರೆ ಪ್ರಾಡಕ್ಟ್ಸ್ ನ ಅಲ್ಲೇ.
ಹಾಗಾಗಿ ಈ ಕಾರ್ಯಕ್ರಮ ಸದುಪಯೋಗ ಆಗಲಿ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ, ಹೆಚ್ಚಿನ ವಿಚಾರಗಳು, ನಮ್ಮ ರೋಣಪ್ಪ ಅವರೊಂದು ಪ್ರಶ್ನೆ ಕೇಳ್ತಾ ಇದ್ರು, ಯಾರಿಗೋ ಓ ಎಫ್ ಪಿ ಬರ್ತದೆ ಅಂದ್ರೆ ಓಲ್ಡನ್ ಪೆನ್ಷನ್ ಬರ್ತದೆ, ಆ ಓಲ್ಡನ್ ಪೆನ್ಷನ್ ಅವ್ರಿಗೆ ಈಗ ಏನಾದರೂ ಮಾಡಿಸಿದ್ರೆ, ಇನ್ಶೂರೆನ್ಸ್ ಮಾಡಿಸಿದ್ರೆ ಮತ್ತೆ ಎಲ್ಲಾದ್ರೂ ಅದಕ್ಕೇನು ಸಮಸ್ಯೆ ಆಗುತ್ತಾ ಅಂತಕ್ಕಂಥ ಡೌಟ್ ಕೇಳ್ತಾ ಇದ್ರು. ಯಾಕಂತಂದ್ರೆ ಇದು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು. ಈಗ ಸರ್ಕಾರದಿಂದ ಒಂದು ವೃದ್ಧಾಪ್ಯ ವೇತನ ಅಂತಕ್ಕಂಥ ಓಲ್ಡ್ ಪೆನ್ಷನ್.
ಅಂದ್ರೆ ಬಂದ್ಬಿಟ್ಟು ಆ ಕುಟುಂಬದಲ್ಲಿ ತುಂಬಾ ರಿಸ್ಕ್ ಆಗುತ್ತೆ ನಿಮಗೆ. ಕೋರ್ಟ್ಗೆ ಹೋಗ್ಬೇಕು, ಕಚೇರಿಗೆ ಹೋಗ್ಬೇಕು, ಮತ್ತೆ ಮಕ್ಕಳ ಕಡೆಯಿಂದ ಸೈನ್ ಎಲ್ಲ ಮಾಡ್ಕೋಬೇಕು ಅಂತ ಇರುತ್ತೆ. ಆ ಟೈಮಲ್ಲಿ ಬಂದು ಮನೆಯಲ್ಲಿ ಪೇರೆಂಟ್ಸ್ ಎಲ್ಲ ಮಾಡಲ್ಲ ಮಕ್ಕಳು. ಅದಕ್ಕೆ ದಯವಿಟ್ಟು ನಾಮಿನೇಷನ್ ಮಾಡಿಸ್ಕೊಳ್ಳಿ. ನೋಡಿ, ಬ್ಯಾನರ್ ಇದೆ, ಮೊಬೈಲ್ ಬ್ಯಾನರ್ ಇದೆ. ನಮ್ಮ ರಿಸರ್ವ್ ಬ್ಯಾಂಕ್ ಬಂದ್ಬಿಟ್ಟು ಸುಮಾರು ಒಂದು ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಇಟ್ಟಿದೆ. ನಾಮಿನಿ ಇದ್ದೀರಾ, ಕೆಲವೊಂದು ಡೆತ್ ಅಕೌಂಟ್ ಇರುತ್ತೆ, ಡೆತ್ ಅಕೌಂಟ್ ನಾಮಿನಿ ಇದ್ದೀರಾ ಅಂತ ಬಂದ್ಬಿಟ್ಟು ಎಪ್ಪತ್ತೊಂಬತ್ತು ಸಾವಿರ ಕೋಟಿ ಸಿಗುತ್ತೆ. ಅದು ಬಂದ್ಬಿಟ್ಟು ಜನಗಳು ದಯವಿಟ್ಟು ಅಲ್ಲಿ ನೀವು ಬ್ಯಾಂಕ್ಗೆ ಹೋದಾಗ ನಿಮ್ ನಾಮಿನಿ ಇದೆಯಾ ಅಂತ ಚೆಕ್ ಮಾಡಿಸ್ಕೊಳ್ಳಿ. ನಾಮಿನಿ ಇಲ್ಲ ಅಂದ್ರೆ ಜಸ್ಟ್ ಒಂದು ಆಧಾರ್ ಕಾರ್ಡ್ ಕೊಡ್ತಾರೆ, ನಿಮ್ಗೆ ಯಾರು ಬೇಕು ನಾಮಿನಿ ಹಾಕೊಳ್ತಾರೆ. ಮೊದಲು ಬಂದ್ಬಿಟ್ಟು ನಾಮಿನಿ ಹೆಸರು ಮಾತ್ರ ಇರ್ತಾ ಇರ್ತಾರೆ. ಈಗ ಬ್ಯಾಂಕ್ ಬಂದ್ಬಿಟ್ಟು ನಾಮಿನಿ ಬೇಕಾದ್ರೆ ಮಾತ್ರ ಕೊಡ್ಬೋದು.
ಒಳಗಡೆ ಇರೋರಿಗೆ ಸಹಜವಾಗಿ ಹೆಚ್ಚು ಕಡಿಮೆ ಆದಲ್ಲಿ ಸಹಜವಾಗಿ ಅಂದ್ರೆ ಹಾರ್ಟ್ ಅಟ್ಯಾಕ್, ಬಿ ಪಿ, ಶುಗರ್ ಇದರಲ್ಲಿ ಏನಾದರೂ ತೊಂದರೆಗೀಡಾದ ವ್ಯಕ್ತಿಗೆ ಆ ಕುಟುಂಬದ ನಾಮಿನಿಯವರಿಗೆ ಬ್ಯಾಂಕ್ ಕಡೆಯಿಂದ ಎರಡು ಲಕ್ಷ ಪರಿಹಾರ. ಹದಿನೆಂಟು ವರ್ಷದಿಂದ ಎಪ್ಪತ್ತು ವರ್ಷದ ಒಳಗಡೆ ಇರೋರು ಇದನ್ನ ಎನ್ರೋಲ್ ಮಾಡಿಸಿಕೊಳ್ಬೇಕು. ಇದು ಆಕಸ್ಮಿಕವಾಗಿ ವ್ಯಕ್ತಿ ಮರಣ ಹೊಂದಲ್ಲಿ ಆಕಸ್ಮಿಕವಾಗಿ ಸೂಸೈಡ್ ಬಿಟ್ಟು ಆ ಕುಟುಂಬದ ನಾಮಿನಿಗೆ ಎರಡು ಲಕ್ಷ ಬ್ಯಾಂಕ್ ಕಡೆಯಿಂದ ಆ, ಪರಿಹಾರ ಇರುತ್ತೆ. ಆಕ್ಸಿಡೆಂಟ್ ಅಂದ್ರೆ ಬರೀ.
ప్రతి ఒక్కరు చనిపోయిన వెంటనే వాళ్ళ డెత్ సర్టిఫికేట్, వాళ్ళ అకౌంట్ నెంబర్ తీసుకొని బ్రాంచ్కి అప్రోచ్ అవ్వాలి.
ತಿಂಗಳು ಒಂದೊಂದು ತಿಂಗಳು ಎ ಟಿ ಎಂ ಲಿಸ್ಟಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಾ ಇರಬೇಕು, ವ್ಯವಹಾರ ಮಾಡ್ತಾ ಇರಬೇಕು. ಇಲ್ಲಾಂದ್ರೆ ನಿಮಗೆ ಬ್ಯಾಂಕ್ ಅವರು ನಿಮಗೆ ಲಾಕ್ ಮಾಡ್ಬಿಡ್ತಾರೆ, ಓಕೆನಾ? ನಿಮ್ಮ A T M card RuPay card ಅಂತ ಆಗಿದ್ದು ನೀವೇನಾದ್ರು ಒಂದು ತಿಂಗಳು ಒಂದೊಂದು ತಿಂಗಳು ಮೇಡಮ್ ಗಲಾಟೆ ಮಾಡಿದ್ರೆ ಕೇಳಿಸಲ್ಲ.
ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಪ್ರಿಯಾಂಕಾ ಧನ್ಯವಾದ, ಹಾಗೆ ಈ ಪಂಚಾಯಿತಿಯ ಪಿ ಡಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಅವರೇ, ಈ ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಈ.
ಅಲ್ಲಿಂದ ತೆಗಿಬೇಕು.